ಇಲ್ಲ, ಯಾವುದಕ್ಕೆ ಹೋದರೂ ಸಹ ದುಡ್ಡಿಲ್ಲದೆ ಮಾತಾಡೋದೇ ಇಲ್ಲ ಅಂತ ಮಾಜಿ ಶಾಸಕ ಕೆ ಬಿ ಪ್ರಸನ್ನ ಕುಮಾರ್ ಗಂಭೀರ ಆರೋಪ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮಗಳ ಜೊತೆ ಮಾತಾಡಿದ ಅವರು, ಈ ಸ್ವತ್ತು ಸಿಗ್ತಾ ಇಲ್ಲ, ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪಾಲಿಕೆ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ದೂರಿದರು.
ವಿಶೇಷವಾಗಿ ಹೇಳಬೇಕಂತಂದರೆ ನಗರ ಪಾಲಿಕೆ ದಿನನಿತ್ಯ ಇಲ್ಲಿನ ನಾಗರಿಕರ, ಆಸ್ತಿ ಮಾಲೀಕರ ಮತ್ತು ಏನೇನು ಕೆಲಸಗಳಿಗೆ ಕೆಲಸ ಕಾರ್ಯಕ್ಕೆ ಹೋಗ್ತಾರೆ ನಗರದ ನಿವಾಸಿಗಳಿಗೆ ನಗರ ಪಾಲಿಕೆಯ ಅಧಿಕಾರಿಗಳಿಂದ ಹಗಲು ದರೋಡೆ ನಡೀತಾ ಇದೆ. ನಿಜಕ್ಕೂ ಈ ಹಗಲು ದರೋಡೆ ಅಂತೇಳಿ ನಾನು ಮಾತು ಉಪಯೋಗಿಸ್ತಾ ಇದ್ದೀನಿ. ದುಡ್ಡು ಕೊಡದೆ ಅವನ ಅರ್ಜಿನೋ ಫೈಲೋ ಮೂವ್ಮೆಂಟ್ ಆಗೋ ಪರಿಸ್ಥಿತಿಯಲ್ಲೇ ಇಲ್ಲ. ಇಂತಹ ಕೆಟ್ಟ ಪರಿಸ್ಥಿತಿಯನ್ನ ನಾನು ಯಾವತ್ತೂ ನೋಡಿರಲಿಲ್ಲ ನಮ್ಮ ಶಿವಮೊಗ್ಗ ನಗರ ಪಾಲಿಕೆ ಕಚೇರಿಯಲ್ಲಿ. ಯಾವುದಕ್ಕೆ ಹೋದ್ರೂ ಕೂಡ ದುಡ್ಡಿಲ್ಲದೆ ಮಾತಾಡ್ಸಂಗೆ ಇಲ್ಲ. ಅಲ್ಲೊಬ್ಬೊಬ್ಬರು ಅಧಿಕಾರಿಗಳಿಗೆ ಅಲ್ಲಿ ಓಡಾಡೋರು ಒಂದೊಂದು ಹೆಸರು ಕೂಡ ಕೊಟ್ಟಿದ್ದಾರೆ, ಯಾರೋ ಕೊಕ್ಕೆ ಎಡಬಲಿ ಅಂತೆ, ಮತ್ತೆ ಇನ್ನೊಂದಂತ ಏನೇ ಫೈಲ್ ಕೊಟ್ಟರು ಅದಕ್ಕೊಂದು ಏನಾರ ಒಂದು ಇನ್ನೊಂದು ಈ ಈ ಸ್ವತ್ತು ಅಂತ ಬಂದಿದೆ, ಅದಕ್ಕೆ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹತ್ತು ಹಲವಾರು ಮೀಟಿಂಗ್ಗಳನ್ನು ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಜನಕ್ಕೆ, ಆಸ್ತಿ ಮಾಲೀಕರಿಗೆ ಅನುಕೂಲ ಆಗೋ ಪರಿಸ್ಥಿತಿಯಲ್ಲಿ ನಗರ ಪಾಲಿಕೆ ಅಧಿಕಾರಿಗಳು ಇಲ್ಲ. ಅವರ ಆಸ್ತಿ ಮೇಲೆ ಅವ್ರ ಸಾಲ ತಗೋಬೇಕು, ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನಾರ ಸಾಲ ತಗೋಬೇಕು, ಯಾರಿಗೋ ಆರೋಗ್ಯದಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ ಆಗಿದೆ ಅವ್ರ ಕುಟುಂಬದಲ್ಲಿ, ಅದ್ರ ಮೇಲೆ ಸಾಲ ತಗೋಬೇಕು ಸೊಸೈಟಿಯಲ್ಲೋ ಬ್ಯಾಂಕಲ್ಲೋ ಅಂದರೆ ಈ ಸ್ವತ್ತು ಖಾತೆ ಇಲ್ಲದೆ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗಂಗಿಲ್ಲ. ಈ ಸ್ವತ್ತು ಖಾತೆ ತಗೋಬೇಕು ಅಂತಂದರೆ ಇಲ್ಲಿ ಆ ಕಾಯಿಲೆ ಅನುಭವಿಸ್ಬೋದು, ಈ ಅಧಿಕಾರಿಗಳದ್ದು ಹಿಂಸೆ ಅನುಭವಿಸೋಕ್ಕಾಗ್ತಾ ಇಲ್ಲ. ಹಿಂದೆ ನಿಮಗೆಲ್ಲ ಗೊತ್ತಿದೆ, ನಮ್ಮ ನಾಯಕರು ಈಗ ತಾನೇ ಪ್ರೆಸ್ ಮೀಟ್ ಮುಗಿಸೋದ್ರು, ಈಶ್ವರಪ್ಪನವರು ಅಧಿಕಾರದಲ್ಲಿದ್ದಾಗ ನಮ್ಮ ಪ್ರಾಪರ್ಟಿ ಕಾರ್ಡ್ ಅಂತೇಳಿ ಒಂದು ಮಾಡಿದ್ರು. ಆ ಪ್ರಾಪರ್ಟಿ ಕಾರ್ಡ್ನಲ್ಲಿ ಇದರಲ್ಲಿ ಏನೇನು ಹೇಳಿದ್ದಾರೆ ಎಲ್ಲ ಒಟ್ಟಲ್ಲಿ ಒಂದ್ಸರಿ ಎಲ್ಲ ಏನೇನಿದೆ ಎಲ್ಲ ಅಧಿಕಾರಿಗಳಿಗೆ ಕೊಡಬೇಕು, ಅದನ್ನ ತಗೊಂಡು ನೋಡಿ ಅವರು ಮತ್ತೆ ಅವರಿಗೆ ಪ್ರಾಪರ್ಟಿ ಕಾರ್ಡ್ ಅಂತೇಳಿ ಕೊಡ್ತಾ ಇದ್ರು. ಆ ಪ್ರಾಪರ್ಟಿ ಕಾರ್ಡ್ ಇರೋ